ಸೇಫ್ಟಿ ಪರ್ಪಸ್ಗೆ ಒಂದು ಗೈಡ್ಲೈನ್ಸ್ ಅಂತ ಕೊಟ್ಬಿಟ್ಟಿದ್ದಾರೆ ಟೂರಿಸ್ಟ್ ಟೂರಿಸಮ್ ಡಿಪಾರ್ಟ್ಮೆಂಟಿಂದ. ಏನಂದರೆ ನೆವರ್ ಸ್ವಿಮ್ ಆಫ್ಟರ್ ಸನ್ಸೆಟ್.
ಅರಿಯವ್ರಿ ಎಂತ
ಆಗಲೇ ಎಲ್ಲಿಗೆ ಬಂದಿದ್ದೀನಿ ಅಂತ ತೋರಿಸ್ತೀನಿ ಬಾ.
ಎಲ್ಲಿಗೆ ಬಂದಿ? ಕೋಟೆಯೂರಿನಿಂದ ನಾ ಗೂಗಲ್ ಮ್ಯಾಪ್ ಹಿಡ್ಕೊಂಡು ಅಡ್ಡಾಡತ್ತೀನಿ.
Welcome to Tannirbavi beach.
S.
ನಮ್ಮ ಟೂರಿಸ್ಟ್ ಟ್ರಿಪ್ಪು ಅಂದರೆ ನಮ್ದು ಏನು ಪ್ಲ್ಯಾನ್ ಹಾಕಿದೆ ಅದರಲ್ಲಿ ಮೂರನೇ ಬೀಚ್ ಇದು. ಇದರಲ್ಲಿ ಆ್ಯಕ್ಚುಲಿ ತುಂಬ ಸಖತ್ತಾಗಿ ಮೇಂಟೈನ್ ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಅಲ್ಲಿ ಕ್ಲೀನ್ನೆಸ್ ಆಗ್ಬೋದು, ಮತ್ತು ನಿಮಗೆ ಅಲ್ಲಿ ಮೂವತ್ತು ರೂಪಾಯಿ ಟಿಕೆಟ್ ಹಾಕ್ತಾರೆ ಕಾರ್ ಪಾರ್ಕಿಂಗ್.
ಹಾಂ
ಬಟ್ ಮೇಂಟೆನೆನ್ಸು ಅದ್ಭುತವಾಗಿ ಮಾಡಿದ್ದಾರೆ. ಅಂದರೆ ಒಂದು ಟಾಯ್ಲೆಟ್ ಆಗ್ಬೋದು, ಮತ್ತು ಒಳಗಡೆ ಅಲ್ಲಿ ನೋಡು, ಆ ಕಡೆ ನೋಡು ಎಷ್ಟು ಮೇಂಟೈನ್ ಮಾಡಿದ್ದಾರೆ ಮಾಡಿದ್ದಾರೆ
ಹೌದು, ಮೇಂಟೈನ್ ಮಸ್ತ್ ಕ್ಲೀನ್ ಅದ ಆ್ಯಕ್ಚುಲಿ. ಇಲ್ಲಿ ವಾಶ್ರೂಮ್ ಅದು ಐತಿ ಆ್ಯಂಡ್ ಕಾರ್ ಪಾರ್ಕಿಂಗ್ ಸಲುವಾಗಿ ಆಗಿರ್ಬೋದು ಫುಲ್ ಕ್ಲೀನ್ ಇಟ್ಟಾರು. ಇನ್ನು ಬೀಚ್ ಅಂದ್ರೆ ಇಷ್ಟು ಕೂರ್ಲಿಕ್ಕೆ ಆಗಿರ್ಬೋದು, ಇಷ್ಟು ಮಸ್ತ್ ಪ್ಲೇಸ್ ಐತ್ಲ. ಆ್ಯಕ್ಚುಲಿ ನಾವೇನು ಉಳ್ಳಾಲ ಸೋಮೇಶ್ವರ ಹೋಗಿದ್ವಿಲ್ಲ, ಅದು ಭಾಳ ಸಿಂಪಲ್ ಇತ್ತು ಆ್ಯಂಡ್ ಉಳ್ಳಾಲ ಜಾಸ್ತಿ ಗಲೀಜಿತ್ತು. ಬಟ್ ಇದು ಎಷ್ಟು ಐತಂದ್ರೆ ಮಸ್ತ್ ಅನ್ಸತೈತಿ. ಹೋಗ್ತಾ ಹೋಗ್ತಾ ತೋರಿಸ್ತೇವಿ.
ನೋಡ್ಬೋದು.
ಮಸ್ತ್ ಅದ ಕೂರ್ಲಿಕ್ಕೇನು ಮತ್ತು ವ್ಯೂ ನೋಡ್ಲಿಕ್ಕೇನು.
ಹಾಂ ಹ್ಞೂ
ಆಮೇಲೆ ಈ ಥರ ಚಂದ ಮಾಡ್ಯಾರ ನೆರಳ ಥರ.
ನಾವು ಆ್ಯಕ್ಚುಲಿ ಬೆಳಗ್ಗೆ ನಾವು ಫೋಟೋ ಶೂಟ್ ಮಾಡಿದ್ವಲ್ಲ, ಇಲ್ಲಿಗೆ ಬರಬೇಕಿತ್ತು.
ಈವ್ನಿಂಗ್ ಇಲ್ಲಿಗೆ ಬರ್ಬೇಕಿತ್ತ.
ಬಟ್ ನಮಗೆ ಹತ್ರ ಇದ್ದಿದೆ ಅದು ಅಲ್ಲ.
ಆ ನಮ್ಮ ರೂಮ್ ಇಂದ ಹತ್ರ ಇತ್ತಂತ ಅಲ್ಲಿ ಹೋದ್ವಿ.
ಹಾಂ ಹಾಂ
ಇವಾಗ ಹೆವಿ ಬಿಸಿಲದ. ಹನ್ನೆರಡು ಹನ್ ಎಷ್ಟು ಒಂದೂವರೆ ಆಗೋ ಟೈಮ್ ಈಗ. ಒಂದು ಗಂಟೆ ಒಂದ್ ಎಷ್ಟು ಒಂದೂವರೆ.
ಹಾಂ ಹಾಂ ಒನ್ ತರ್ಟಿ ಆಗೈತೆ.
ಹಾ
ಯಾರ್ಯಾರು ಮಂಗ್ಳೂರು ಟ್ರಿಪ್ ಪ್ಲ್ಯಾನ್ ಮಾಡ್ತೀರಾ, ಎಸ್ಪೆಷಲಿ ಬೀಚ್ಗೆ, ಫಸ್ಟು ನೀವು ಪಣಂಬೂರು Tannirbavi ಮುಗಿಸ್ಕೊಳ್ಳಿ. ನಾವು ಆ್ಯಕ್ಚುಲಿ ಏನು ಮಾಡಿದ್ವಿ, ಹಾಸನ್ ಮೇಲೆ ಬಂದ್ವಲ್ಲ, ಅದಕ್ಕೆ ನಮಗೆ ಫಸ್ಟ್ ಸಿಕ್ಕಿದ್ದು ಅದು. ಅಂದರೆ ಮಂಗಳಾದೇವಿ ಟೆಂಪಲ್ಗೆ ಹೋಗೋದ ಅಂತ ನಾವು ಸಿಟಿ ಸೆಂಟ್ರಲ್ಲಿ ಸಿಟಿಲಿ ಇದ್ದಿದ್ದ ಟೆಂಪಲ್ ಫಸ್ಟ್ ಹೋದ್ವಲ್ಲ, ನಾವು ಉಲ್ಟಾ ಬರ್ತಾ ಇದ್ದೀವಿ. ಸೊ ಈ ಕಡೆಯಿಂದ ಬರೋರಿಗೆ ಇವೆರಡು ಮೇನ್ ಸಿಗುತ್ತೆ. ಇವೆರಡು ಅದ್ಭುತವಾಗಿರೋದು ಇವೆರಡು. ಮತ್ತೆ ನಾವು ಈ ಇದು ವೀಕ್ ಡೇಸಲ್ಲಿ ಬಂದಿದ್ದೀವಿ. ಅಂದರೆ ನಾವು ಮಂಡೇ ಬಂದಿರೋದ್ರಿಂದ ಅಲ್ಪ ಅಪಿ ಯಾವುದೇ ಥರ ಜನದ್ದು ಇದು ಇಲ್ಲ, ಜನಜಂಗುಳಿನೂ ಜಾಸ್ತಿ ಇಲ್ಲ.
ಹಾ ಸಂಡೆ ಆಗಿದ್ರ ಜಾಸ್ತಿ ಜನ ಇರ್ತಿದ್ರ.
ಹೆಂಗನ್ಸ್ತೈತೆ?
ಶಂಕ ಸಿಕ್ಕಿದ್ದೆ ಇಲ್ಲ ನೋಡು, ಮಸ್ತ್ ಅದಲ್ಲ ತಗೊಂಡೋಗೋಣ.
ಮಸ್ತ್ ಐತೆ. ಹ್ಮ್ ಹ್ಞೂ ತಗೋಗೋಣಲ್ಲ.
ಸೊ ತುಂಬ ನೀಟ್ನೆಸ್ಸು ಅಷ್ಟೇ, ತುಂಬ ಅದ್ಭುತವಾಗಿದೆ. ಸೊ ಯಾರಾದರೂ ಮಂಗಳೂರು ಬೀಚ್ ವಿಸಿಟ್ ಮಾಡೋ ಪ್ಲ್ಯಾನ್ಗಳಿದ್ರೆ ಮಸ್ಟ್ ಆ್ಯಂಡ್ should Tannirbavi ಮತ್ತೆ ಇದು ಪಣಂಬೂರು. ಪಣಂಬೂರು ಎರಡು ಎರಡು ಬೀಚುವೆ ಸಖತ್ತಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತೆ ಇಲ್ಲಿ ನೀವು ನೀರೊಳಗುವೆ ಆಟ ಆಡ್ಬೋದು. ನೋಡಿ ಅಲೆಗಳು ನೋಡಿ, ಅಲೆಗಳು ಡೆಪ್ತ್ ಅಷ್ಟಿಲ್ಲ. ಆರಾಮಾಗಿ ಈಗ ಲೈಕ್ ನಮ್ಮ ಮುರುಡೇಶ್ವರ, ಗೋಕರ್ಣ ಹೆಂಗೆ ನಾವು ಆಟ ಆಡ್ಬೋದು ನೀರಲ್ಲಿ ಬೀಚ್ ಒಳಗೆ, ಆ ಥರ ಇಲ್ಲೂ ಮಾಡ್ಬೋದು. ನೋಡ್ ಬಂದೀವಿ ಅಲ್ಲಿ ಎಲ್ಲರೂ ಮಕ್ಳುಗಳಿಗೆಲ್ಲ ವಿಡಿಯೋಸ್ ಮಾಡ್ತಿದ್ದಾರೆ, ಮಕ್ಳುಗಳ ಜೊತೆ ಫೋಟೋ ಶೂಟ್ ಮಾಡ್ತಿದ್ದಾರೆ. ಕೆಲವರೆಲ್ಲ ನೀರೊಳಗೆ ಕೂತಿದ್ದಾರೆ. ಅಂದ್ರೆ ಈ ಯಾವ ಲೆವೆಲ್ಗೆ ಬಿಸಿಲು ಐತೆ ಅಂದ್ರೆ ನೀವು ನೀರಿಂದ ಎದ್ದು ಬಂದ್ರೆ ಆ ಬಿಸಿಲು ಫೀಲ್ ಆಗುತ್ತೆ. ಅಂದ್ರೆ ಕರ್ಗ ಸುಟ್ಟು ಒಳ್ಳೆ ಕಬಾಬ್ ಕಬಾಬ್ ತರ ಆಗೋಯ್ತೀವಿ, ಆ ಲೆವೆಲ್ಗೆ ಬಿಸಿಲು ಐತೆ. ಬಟ್ ನೀರೊಳಗೆ ಇದ್ರೆ ನಿಮ್ಗೆ ಆ ಬಿಸಿಲು ಫೀಲ್ ಆಗಲ್ಲ, ಅಷ್ಟು ಅದ್ಭುತವಾಗೈತೆ. ನಮ್ಮ ಮೇಡಮ್ ಅವರು ಮರಳಲ್ಲಿ ಮನೆ ಕಟ್ತಿದ್ದಾರೆ. ಮನೆ
ಎಷ್ಟು ಸಿಕ್ಕ ಸಿಕ್ಕಾವ ನಂಗ.
ಆ ನಿನ್ ಮಗನ್ ಕೊಡು, ಬರೀ ಅರ್ಧ ಗಂಟೆಲೆಲ್ಲ ಖಾಲಿ ಮಾಡ್ತೀನಿ. ಹಾ
ಬಂತ ಉಸುಕ್ದಾಗ ಹೊಂಟ್ ಬಿಟ್ಟವ.
ನೋಡಿ ಫ್ರೆಂಡ್ಸ್, ನಮ್ಮ ಮನೆ ದೇವರು ಒಂದು ಕಂಡಿಡ್ದಿದ್ದಾರೆ. ಇಲ್ಲಿ ಹುಳ ಬರ್ತಿದೆ, ಕೈಯಲ್ಲಿ ಹಿಡಿದು ತೋರಿಸ್ತೀನಿ ತಡಿ, ನೀವು ನಾನೇ ಹಿಡಿತೀನಿ.
ತೋರ್ಸನ್ ತಡಿ, ಜೂಮ್ ಮಾಡಿ ತೋರ್ಸ. ನಾ ಹಿಡಿಯೋದಿಲ್ಲ, ನೀನೇ ಹಿಡಿಬೇಕಾರ. ಮನೆ ಉಸುಕ ಪಾಪ ನಾವ್ ತೊಳೆದ್ರ ಪಾಪ ಸಾಯ್ತವಳೆ.
ಬಂತು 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 ಬಂತು,
ನೋಡ್ ನೋಡ ಹೆಂಗ್ ಬುಚ್ಚು ಬುಚ್ಚು ಅದಾವ ನೋಡಿಲ್ಲಿ.
ಇಲ್ಲಿ ನೋಡಿ. ಓ, ನಮ್ಮ ಮನೆ ದೇವ್ರು ಹೇಳಿ ಸತ್ಯ. ಇಲ್ಲಿ ನೋಡಿ, ಇಲ್ಲಿ ಹುಳ,
ಯಪ್ಪ, ನೀ ಇಲ್ಲಿ ಕೈ ಒಳಗೆಲ್ಲ ಹಿಡಿತಿ.
ಜಲಚರ ಪ್ರಾಣಿ ಇದು.
ಪಾಪ ನಾವ್ ತುಳಿತೇವಲ್ಲ, ಹೋಗೇ ಬಿಡತಾವ ಮಣ್ಣೊಳಗ.
ಮಣ್ಣೊಳಗೆ ಹೊಂಟೋಯ್ತಲ್ಲೇ ನೋಡಿ, ಮಣ್ಣೊಳಗೆ ಹೊಂಟೋಯ್ತೈತೆ ಅದು.
ನನ್ಗೆ ಏನೇನ್ ಕಾಣ್ತಾವಲೆಪ್ಪ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಮಣ್ಣೊಳಗೆ ಹಂಗೆ ಹೋಯ್ತೈತ್ಲೆ.
ಏ ಬುಚ್ಚ ಇದ್ರ ತರ ಇರ್ವಿ ಹೆಂಗಿರ್ತಾವಲ್ಲ ಹಂಗ ಅದಾವ.
ಹ್ಮ್, ಈಗ ನೋಡಿ, ಈಗ ಮಣ್ಣೊಳಗೆ ಹಂಗೆ ಇಲ್ಲಿ ನೋಡಿ. ಸೊ ಈಗ ನಾವು ಪಣಂಬೂರು ಬೀಚ್ ಆಗಲೇ ಹೇಳ್ದಂಗೆ ನಿಮಗೆ Tannirbavi, Tannirbavi ಅಂತ ತಕ್ಷಣ ಅಲ್ಲಿಂದ ಮೂರು ಕಿಲೋಮೀಟ್ರ್ ಪಣಂಬೂರು. ಈಗ ನಾವು ಪಣಂಬೂರು ಬೀಚ್ ಬಂದಿದ್ದೀವಿ. ಸೊ ಈ ಬೀಚಲ್ಲೂ ಅಷ್ಟೇ ಮೇಂಟೆನೆನ್ಸು ಮತ್ತು ಪಾರ್ಕಿಂಗ್ ಆಗ್ಬೋದು, ಟೂ ವೀಲರ್ ಪಾರ್ಕಿಂಗ್ ಸಪ್ರೇಟು, ಮತ್ತು ರೆಸ್ಟೋರೆಂಟು ಎಲ್ಲ ಸೂಪರಾಗಿ ಮೇಂಟೈನ್ ಮಾಡಿದ್ದಾರೆ.
ಕಾರ್ ಪಾರ್ಕಿಂಗ್ ಅಂದರೆ ತರ್ಟಿ ರುಪೀಸ್ ಇದೆ, ಟೂ ವೀಲರ್ ಅಂದರೆ ಟ್ವೆಂಟಿ ರುಪೀಸು. ಮತ್ತು ಒಳಗಡೆ ನಿಮಗೆ ಹೋಟ್ಲೂ ಇದೆ. ಮೇಂಟೆನೆನ್ಸ್ ಚೆನ್ನಾಗಿ ಮಾಡಿದ್ದಾರೆ. ನಿಮಗೆ ಪಾರ್ಕಿಂಗು ದುಡ್ಡು ತಗೊಳ್ಳಿ ಬೇಡ ಅನ್ನಲ್ಲ, ಬಟ್ ಮೇಂಟೆನೆನ್ಸ್ ಇರಬೇಕು. ಕ್ಲೀನ್ನೆಸ್ ಇದ್ದಾಗ ಅದು ದುಡ್ಡು ದುಡ್ಡಿಗೂ ನಮ್ಗೆ ಕೊಡೋಕ್ಕೂ ಬೇಕು ಖುಷಿ ಅನಿಸುತ್ತೆ. ಮತ್ತು ತಿನ್ನೋ ಊಟನೂ ಅಷ್ಟೇ ಟೇಸ್ಟಿ ಇದ್ದರೆ ನಿಮ್ಗೆ ಅದೇನೋ ಹತ್ತು ರೂಪಾಯಿ ಆಗೋ ಕಡೆ ಇಪ್ಪತ್ತು ರೂಪಾಯಿ ಆಗಲಿ, ನೀವೇ ಕೊಟ್ಟು ಖುಷಿಯಾಗಿ ಬರ್ತೀರಾ. ನೋಡಿ ಇಲ್ಲೇ ತುಂಬ ದೂತಾಗಿದೆ ನೋಡಿ. ಈ ಬೀಚಲ್ಲೇ ನಾವು ಇಷ್ಟು ಬೀಚಲ್ಲಿ ನೋಡಿದಂಥ ಇದು ನಾಲ್ಕನೇ ಬೀಚು. ನಾಲ್ಕನೇ ಬೀಚಲ್ಲಿ ಇದೇ ಬೀಚಲ್ಲಿ ನೋಡಿ, ಅಂದರೆ ಹೆಚ್ಚಾಗಿ ತುಂಬ ಹೆಚ್ಚಾಗಿ ಜನ ಇರೋಂಥ ಬೀಚ್ ಇದು. ಮತ್ತು ಇಲ್ಲಿ ಆಕ್ಟಿವಿಟೀಸ್ ಕೂಡ ಇದೆ ನೋಡಿ. ಅಲ್ಲಿ ಅಲ್ಲಿ ನೋಡಿ, ಇಲ್ಲಿ ಆಕ್ಟಿವಿಟೀಸ್ ಇದೆ, ಬೀಚ್ ಕ್ರಿಕೆಟ್ ಅಂತಿದೆ ನೋಡಿ, ಎಷ್ಟು ಮಸ್ತ್ ಇದೆ. ಬೀಚಲ್ಲೇ ವಾಲಿಬಾಲ್ ಆಡ್ತಾರೆ ನೋಡಿ. ಅಲ್ಲಿ ಒಂಟೆ ಒಂಟೆ ರೈಡಿಂಗ್ ಇದೆ. ಹೋದ್ಸತಿ ಅಗಸ್ತಿನ ಜೊತೆ ಶ್ರೀರಂಗಪಟ್ಟಣದಲ್ಲಿ ಕುದುರೆ ರೈಡಿಂಗ್ ಹೋಗಿದೆ. ಅವನಿದ್ದಿದ್ರೆ ಈಗ ಒಂಟೆ ರೈಡಿಂಗ್ ಕರ್ಕೊಂಡಿದ್ದೀನಿ. ಬೋಟಿಂಗ್ ಹೋಗೋಕ್ಕೆ ನಮ್ಮ ಮನೆ ದೇವ್ರಿಗೆ ಭಯ, ಏನಕ್ಕಂದರೆ ಇತ್ತೀಚೆಗೆ ಮುರುಡೇಶ್ವರದೆಲ್ಲ ಪಾಪ ಸ್ಕೂಲ್ ಮಕ್ಕಳೆಲ್ಲ ಬೋಟು ಇದಾಗ್ಬಿಟ್ಟು ಇದಾಗ್ಬಿಟ್ಟು ಮೊಗಚ್ಕೊಂಡು ಬಿದ್ದೋಗಿದ್ದಾರೆ, ಅದರಿಂದ ಅವ್ನಿಗೆ ಭಯ. ಇಲ್ಲಿ ನೋಡಿ ಫ್ಲೋಟಿಂಗ್ ಬ್ರಿಡ್ಜು ಇದೆ, ಅಂದರೆ ಪರ್ ಪರ್ಸನ್ಗೆ ಒನ್ ಫಿಫ್ಟಿ ಇದೆ. ಸೊ ಈಗ ಫ್ಲೋಟಿಂಗ್ ಬ್ರಿಡ್ಜು ಹೋಗೋದ. ಇಲ್ಲಿ ನೋಡಿ, ಇಲ್ಲಿ ಪ ಟಿಕೆಟ್ ಕೌಂಟ್ರು ಇಲ್ಲೇ ಇದೆ, ಜಾಕೆಟು ಅಲ್ಲೇ ಕೊಡ್ತಾರೆ, ಸೇಫ್ ಜಾಕೆಟು ಹಾಕೊಂಡು ಅಲ್ಲಿವರೆಗೂ ಆರಾಮಾಗಿ ನಡ್ಕೊ ಹೋಗೋದು. ಬಟ್ ಹುಷಾರಾಗಿ ಹೋಗ್ಬಿಟ್ಟು ಅಲ್ಲಿ ಇದು ಮಾಡಬೇಕು. ಫ್ಲೋಟಿಂಗ್ ಬ್ರಿಡ್ಜು ಸೂಪರ್ ಆಗಿದೆ, ಹೋಗೋದ. ನಮ್ಮ ಮನೆದೇವ್ರನ್ನ ಕರ್ಕೊಯ್ತೀನಿ, ಏನು ಮಾಡ್ತಾರೆ ಅವ್ರು. ಆ ಕಡೆನೇ ನಿಂತ್ಕೊಬಿಡೋರೆ, ಫೋನಲ್ಲಿ ಮಾತಾಡ್ತಾರೆ, ಬಂದ್ಮೇಲೆ ತೋರಿಸ್ತೀನಿ. ಅಲ್ಲಿ ನೋಡ್ತಿರ್ಬೋದು, ಅಷ್ಟಷ್ಟು ದೂರದಲ್ಲಿ ಒಳ್ಳೆ ಈ ಚಿಕ್ಕ ಪಾರಿವಾಳನೋ ಇಲ್ಲ ಕೋಗಿಲೆನೋ ಇಲ್ಲ ಸಣ್ಣ ಯಾವುದೋ ಒಂದು ಗುಬ್ಬಚ್ಚಿ ಈ ಥರ ಕಾಣ್ತಿದೆ ಬೋಟ್ಗಳು. ದೊಡ್ಡ ದೊಡ್ಡ ಈ Indian Indian navy Indian navy boat ಇದ್ದಂಗೆ ಐತೆ ಅದು. ನೋಡಿ ಎಷ್ಟು ಚಿಕ್ಕ ಕಾಣ್ತಿದೆ, ನಿಮ್ಗೆ ಕಾಣಲ್ಲ ಅನ್ಸುತ್ತೆ. ತುಂಬ ದೂರದಲ್ಲಿ ದೊಡ್ಡ ದೊಡ್ಡ ಬೋಟ್. ಆ್ಯಕ್ಚುಲಿ ಇಲ್ಲೇ ನೋಡಿ, ಇಲ್ಲಿ ಇದು ಹೋಗಿದೆಯಲ್ಲ, ಇದು ಈ ಕಡೆ ಇವಾಗ ಹೋಗಿದ್ದು. ಅಂದರೆ ನಾನು ಅದು ಹೋದಾಗ ನೋಡಿದೆ, ಇದೇ ಇಷ್ಟು ಐತಲ್ಲ, ಇಷ್ಟು ದೊಡ್ಡ ಬೋಟ್ಗಳವೆಲ್ಲ ನೋಡಿ. ಅಲ್ಲಿ ಕಣ್ಣು ಎಲ್ಲಿವರೆಗೂ ಕಾಣುತ್ತೆ ಅಲ್ಲಿವರೆಗೂ ಬರ್ರಿ ನೀರೇ, ಅಷ್ಟು ದೂರದಲ್ಲಿ ಬೋಟ್ಗಳೇ. ಅಂದರೆ ಇದು ಈ ಬೀಚು ಈ ಬೀಚು ಫ್ಲ್ಯಾಟ್ ಇದೆ, ಅದರಿಂದ ನಿಮಗೆ ತುಂಬ ಎಂಜಾಯ್ ಮಾಡ್ಬೋದು ನೀವು ಬೀಚಲ್ಲಿ. ಬಟ್ ನಾವೇನಂದರೆ ರಾಂಗ್ ಟೈಮು ರಾಂಗ್ ಟೈಮ್ ಅಂದರೆ ಹೆವಿ ಬಿಸಿಲು ಐತೆ ಮಧ್ಯಾಹ್ನ. ಬಟ್ ನಾವೆಲ್ಲ ಪ್ಲೇಸಸ್ಸು ಕವರ್ ಮಾಡಬೇಕಲ್ಲ, ಅದರಿಂದ ನಾವು ಇದು ಲಾಸ್ಟ್ ಬೀಚು, ಇದಾದಮೇಲೆ ನೆಕ್ಸ್ಟು ಟೆಂಪಲ್ಗೆ ಹೋಗಬೇಕು. ಸೊ ಈ ಬೀಚು ಒಂದು ಸ್ವಲ್ಪ ಎಂಜಾಯ್ ಮಾಡಿ, ಟೈಮ್ ಸ್ಪೆಂಡ್ ಮಾಡಿ, ಈ ಫ್ಲೋಟಿಂಗ್ ಬ್ರಿಡ್ಜಲ್ಲಿ ಹೋಗಿ ರಿಟರ್ನ್ ಟು ಟೆಂಪಲ್. ಇದಾದಮೇಲೆ ಟೆಂಪಲ್ಗೆ ಹೋಗ್ತೀವಿ ಊಟ ಮಾಡ್ಕೊಂಡು. ಇದೇ ಫ್ಲೋಟಿಂಗ್ ಬ್ರಿಡ್ಜು. ಫ್ಲೋಟಿಂಗ್ ಬ್ರಿಡ್ಜಲ್ಲಿ ನಮ್ಮ ಮನೆ ಯಜಮಾನರು ಬರಲಿಲ್ಲ, ನಾವು ಒಬ್ಬನೇ ನಡ್ಕೊಯ್ತಾ ಇದೀವಿ. ಹಿಡ್ಕೊ ಹೋಗ್ಬೇಕು, ಇಲ್ಲ ದಬಾಕ ಬಿಡ್ತೀವಿ.
ಈ ಸೂಪರ್ ಗುರು, ಲೈಫಲ್ಲಿ ಎಲ್ಲ ಥರ ಎಂಜಾಯ್ಮೆಂಟ್ ಇರಬೇಕು. ಅದೇ ಓ ಓ ಆ್ಯಕ್ಚುಲಿ ನಾನಿಲ್ಲಿ ಫ್ಲೋಟಿಂಗ್ ಬ್ರಿಡ್ಜ್ ಮೇಲೆ ಒಂದು ಸ್ವಲ್ಪ ಫೀಲ್ ಮಾಡ್ಕೊಂಡು ಒಂದೇ ಕೈಯಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ವೀಡಿಯೋ ಮಾಡ್ಕೊಂಡು ಹೋಗ್ತಿದ್ದೆ. ಅದು ನಾನು ಕಿರ್ಚೋದು ನೋಡಿ ಹಿಂದೆ ಇರೋನಿಗೆ ವಾಯ್ ಮಗ ಏನೋ ಬ್ಯಾಲೆನ್ಸ್ ಸಿಗ್ತಿಲ್ಲ ಅಂದ್ಕೊಂಡು ಅಲ್ಲಿಂದ ವಿಷಲ್ ಹೊಡಿತಿದ್ದೆ. ನಮ್ಮ ಮನೆ ದೇವ್ರು ಕೂಡ ಅಲ್ಲಿಂದ ಭಯ ಪಟ್ಬಿಟ್ರು.
ನಮ್ಮ ಮಾರಿ ಅವ್ರು ಇಲ್ಲೇ ತಪಸ್ವಿ ಕುಂದ್ರತಾರು. ಅದೇ ಅದೇ ಬಂಡೆ ಮೇಲೆ ಕೂತಿರೋ ತಪಸ್ವಿ ಅಂತೀವ್ರ. ದೊಡ್ಡ ವೇವ್ ಬಂದಾಗರ ಆಟ ಆಡ್ಕೊಂಡು ಫುಲ್ ಹಸಿ ಹಾಕೊಂಡ್ ಕೂತಾರ. Thank you. ಬಿದ್ದೊಳ್ಳೆ ಆಡತ್ತಾರ ಬೀಚ್ ಒಳಗೆ. ಬಟ್ ಇಲ್ಲಿ ಸಣ್ಣ ಹುಡುಗರೆಲ್ಲ ಎಷ್ಟು ಮಸ್ತ್ ಆಟ ಆಡತ್ತವಲ್ಲ, ನಂಗೆ ಭಾರಿ ಅನ್ಸತೈತಿ. ನಾನ ಆ ಹುಡುಗ ಆಕ್ಚುಲಿ ಅಟ್ ದೂರ ಹೋಗೋದ್ ಬಿಡಾತದ. ಅಯ್ಯಯ್ಯ ಅಯ್ಯ ಅಯ್ಯ ಮುಳಗ್ದ. ಆ ಹುಡುಗ ಮಾತ್ರ ಇಷ್ಟು ಚಂದ ಆಡೋದಿಲ್ಲ. ಯಪ್ಪ ಯಪ್ಪ ಯಪ್ಪ. ನಮ್ ಮುದ್ದು ಅಗಸ್ತ್ಯ ಬಂದಿತ್ತಂದ್ರು ಆಟ ಆಡ್ತಿತ್ತು ಅನಸ್ತದ. ಭಾಳ ಮಿಸ್ ಮಾಡತ್ತೇವ್ ನಾವು ಅಗಸ್ತ್ಯನಿ ಬೀಚ್ ಒಳಗ ಆಕ್ಚುಲಿ. ಅದು ಉಪ್ಪು ನೀರು ಉಸುಕೆಲ್ಲ ಬಾಯಿ ಒಳಗನ ಕಣ್ಣೊಳಗೆಲ್ಲ ಹೊಂಟೈತ. ಅದೊಂದ ಒಂಥರ ಮೈ ಒಳಗ ಒಂದ್ ಕೆಜಿ ಉಸುಕ್ ಇರ್ತದ ಈಗ ಆರ್ಯನ್ ಮೈ ಒಳಗ.